ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಸ್ಕಿನ್ ವೈಟನಿಂಗ್ ಫೇಸ್ ಪ್ಯಾಕ್ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತೀನಿ. ಸೊ ಈ ಫೇಸ್ ಪ್ಯಾಕ್ ಯೂಸ್ ಮಾಡೋದ್ರಿಂದ ನಮ್ಮ ಮುಖದಲ್ಲಿ pimple, pimple mark and sun tan, sun burn, open pores ಇದ್ದರೆ ಇಷ್ಟು ಕಡಿಮೆ ಆಗಿ ನಮಗೆ ಒಂದು ಒಳ್ಳೆ ಗ್ಲೋಯಿಂಗ್ ಸ್ಕಿನ್ ಬರೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇದನ್ನು ನಾವು ಮಾಡ್ಕೊಳ್ಳೋಕ್ಕೆ ಯಾವುದೇ ಥರ ಪಾರ್ಲರ್ಗೆ ಹೋಗಬೇಕಾಗಿಲ್ಲ, ತುಂಬ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ತುಂಬಾ ಸಿಂಪಲ್. ಇದನ್ನು ನೀವು ಡೈಲಿ ಕೂಡ ಯೂಸ್ ಮಾಡ್ಬೋದು. ಹಾಗಾದರೆ ಅದು ಯಾವುದು, ಬನ್ನಿ ಅದನ್ನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕಿಂತ ಫಸ್ಟ್ ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್, ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಬನ್ನಿ, ಇವಾಗ ನಿಮಗೆ ನಮ್ಮ ಪಾಪ ಮಾತಾಡ್ತಿದ್ದಾಳೆ, ಸ್ವಲ್ಪ ಸ್ಕಿಪ್ ಮಾಡಿ. ಪ್ಯಾಕ್ ಹೇಗೆ ಮಾಡೋದು ಅಂತ
ಗಾಯ್ಸ್, ಫಸ್ಟ್ ಇಲ್ಲೊಂದು ಖಾಲಿ ಬೌಲ್ ತೊಗೊಳ್ಳಿ. ಆ ಬೌಲ್ಗೆ ನಾನೇನು ಮಾಡ್ತೀನಿ ಅಂದರೆ, ಫಸ್ಟ್ ನಮ್ಮ ಮನೇಲಿ ನಾವು ಬೋಂಡ ಮಾಡೋಕ್ಕೆಲ್ಲ ಯೂಸ್ ಮಾಡ್ತೀವಲ್ವ ಕಡಲೆ ಹಸಿಟ್ಟು, ಅದನ್ನು ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನೆಕ್ಸ್ಟ್ ನಾನಿಲ್ಲಿ ಜೇನುತುಪ್ಪ ಹಾಕ್ತೀನಿ ಒಂದು ಸ್ಪೂನಷ್ಟು. ಇದು ಡಾಬರ್ ಕಂಪ್ನಿದು, ನೀವು ಯಾವ ಕಂಪ್ನಿದಾದರೂ ಹಾಕ್ಬೋದು, ಇದೇ ಕಂಪ್ನಿದು ಹಾಕಬೇಕು ಅಂತ ಏನಿಲ್ಲ. ಸೊ ನಾನಿಲ್ಲಿ ನೀಟಾಗಿ ಇದು ಚೆನ್ನಾಗಿ ಬ್ಲೀಚೆಲ್ಲ ಆಗುತ್ತೆ, ಎಲ್ಲ ಸ್ಕಿನ್ಗೂ ಟೈಪ್ ಆಗುತ್ತೆ. ಇದನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ. ಇದನ್ನು ನಾನಿಲ್ಲಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನೆಕ್ಸ್ಟು ತುಂಬಾ ಮೇನ್ ಇಂಗ್ರೀಡಿಯೆಂಟ್ ಏನಪ್ಪ ಅಂದರೆ ಶುಂಠಿ, ಓಕೆನಾ? ಏನು ಶುಂಠಿ? ಹಸೆ ಶುಂಠಿ. ಹಸೆ ಶುಂಠಿನ ನಾನಿಲ್ಲಿ ಏನು ಮಾಡ್ತೀನಿ ಅಂದರೆ, ಸ್ವಲ್ಪ ತೊಗೊಳ್ಳಿ, ನೀವು ಜಾಸ್ತಿ ತೊಗೋಬೇಡಿ. ಅಂದರೆ ಈ ರೀತಿ ಸ್ವಲ್ಪ ತೊಗೊಂಡು ಒಂದು ಎರಡು ಮೂರು ಹಾಕಿ ಸಾಕು. ನಾನು ತುಂಬ ಹಾಕ್ಬಿಟ್ಟಿದ್ದೆ, ನನ್ನ ಫೇಸ್ ತುಂಬ ಉರಿಯೋದೆಲ್ಲ ಆಗ್ಬಿಡ್ತು. ಫಸ್ಟಿಗೆ ಹೇಳ್ತಾ ಇದ್ದೀನಿ, ಅದೆಲ್ಲ ಟ್ಯಾನ್ ರಿಮೂವ್ ಮಾಡುತ್ತಲ್ಲ, ಸೊ ಆಗಾಗ ಉರಿಯುತ್ತೆ. ನಾನಿಲ್ಲಿ ಏನು ತೊಗೊಂಡಿದ್ದೀನಲ್ಲ, ಇದು ತುಂಬ ಅಂದರೆ ತುಂಬಾ ಜಾಸ್ತಿ ಆಯಿತು, ಕಡಿಮೆ ಹಾಕಿ, ಇಷ್ಟೊಂದು ಬೇಡ, ಒಂದೆರಡು ಚಿಟಿಕೆ, ಒಂದು ಮೂರು ಶುಂಠಿ ಅಷ್ಟು ಇಷ್ಟು ಹಾಕಿ ಸಾಕು. ಇಷ್ಟನ್ನು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಇವಾಗ ಪ್ಯಾಕ್ ರೆಡಿ ಆಗಿದೆ. ಬನ್ನಿ, ಇವಾಗ ಇದನ್ನು ಅಪ್ಲೈ ಮಾಡ್ಕೊಂಡು ಇದರಲ್ಲಿರೋ ಬೆನಿಫಿಟ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಪ್ಲೈ ಮಾಡೋಕ್ಕಿಂತ ಫಸ್ಟು ಇದು ನಮ್ಮ ಫೇಸ್ ಚೆನ್ನಾಗಿ ವಾಶ್ ಮಾಡಿ. ಶುಂಠಿಯಿಂದ ಏನೇನು ಬೆನಿಫಿಟ್ ಅಂದರೆ, ಶುಂಠಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ತುಂಬ ಇರುತ್ತದೆ. ಇದರಿಂದ ನಿಮ್ಮ ಸ್ಕಿನ್ ಏನಾದರೂ ಇನ್ಫೆಕ್ಷನ್ ಆಗಿದ್ದರೆ ಹೋಗುತ್ತೆ, ಪಿಂಪಲ್ ಕೂಡ ಹೋಗುತ್ತೆ, ಪಿಂಪಲ್ ಮಾರ್ಕ್ ಹೋಗಿ ಆ್ಯಂಡ್ ಸ್ಯಾಗಿಂಗ್ ಅಂದರೆ ನೀವು ತುಂಬ ವಯಸ್ಸಾಗಿರೋಂಗೆ ಕಾಣ್ತಿರ್ತೀರಲ್ಲ, ಅದು ಕೂಡ ಕಡಿಮೆ ಆಗುತ್ತೆ. ಶುಂಠಿಯಲ್ಲಿ ಈ ರೀತಿ ಇರುತ್ತೆ. ನೆಕ್ಸ್ಟ್ ಹನಿಯಲ್ಲಿ ಬ್ಲೀಚಿಂಗ್ ಪ್ರಾಪರ್ಟೀಸ್ ಇರುತ್ತೆ, ಅದರಿಂದ ಸ್ಕಿನ್ ಮಾಯ್ಶ್ಚರೈಸು ಆಗುತ್ತೆ, ವೈಟನಿಂಗ್ ಆಗೋಕ್ಕೂ ಹೆಲ್ಪ್ ಮಾಡಿ ಪಿಂಪಲ್ ಮಾರ್ಕ್ ಹೋಗೋಕ್ಕೂ ಹೆಲ್ಪ್ ಮಾಡುತ್ತೆ. ಕಡಲೆ ಹಸಿಟ್ಟು ಬಗ್ಗೆ ಎರಡು ಮಾತಿಲ್ಲ, ಅದರಿಂದ ನಮ್ಮ ಎಲ್ಲ ಸ್ಕಿನ್ ಪ್ರಾಬ್ಲಮ್ಗೂ ಅದೊಂದು ರಾಮಬಾಣ ಅನ್ಬೋದು. 10 ಮಿನಿಟ್ಸ್ ಬಿಟ್ಕೊಂಡು ನಿಮಗೆ ನಾನು ವಾಶ್ ಮಾಡ್ಕೊಂಡು ಸಿಗ್ತಾಯಿದ್ದೀನಿ, ನೀವೇ ನೋಡ್ತಾ ಇರ್ಬೋದು ಗ್ಲೋ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ಶುಂಠಿ ಯೂಸ್ ಮಾಡಿ, ಜಾಸ್ತಿ ಶುಂಠಿ ಯೂಸ್ ಮಾಡೋದ್ರಿಂದ ನಿಮ್ಮ ಫೇಸ್ ಕಟ್ತಾ ಬರುತ್ತೆ. ಒಂದು 10 ಮಿನಿಟ್ಸ್ ಬಿಟ್ಕೊಂಡು ನೀವು ವಾಶ್ ಮಾಡ್ಕೋಬೋದು. ಇಲ್ಲಾಂದರೆ 10 ಮಿನಿಟ್ಸ್ ಬಿಟ್ಕೊಳ್ಳೋಕ್ಕಾಗಲ್ಲ. ಗ್ಲೋ ನೋಡ್ಕೋತಾ ಇದ್ದೀನಿ. Okay friends, thank you so much video ನೋಡಿದ್ದಕ್ಕೆ. Bye, love you all. Please like ಮಾಡೋದು ಮಾತ್ರ ಮರಿಬೇಡಿ. ಲೈಕ್.